ಎಲ್ಲ ವೀಕ್ಷಕರಿಗೂ Kannada Story Channel ಕಡೆಯಿಂದ ನಮಸ್ಕಾರಗಳು. ಬನ್ನಿ ಇವತ್ತಿನ ಕತೆ ಶುರು ಮಾಡೋಣ. ಆರಾಧ್ಯಗೆ ಅಜ್ಜಿಯ ನೆನಪು ಅತಿಯಾಗಿ ಕಾಡಿದಾಗ ಅಜ್ಜಿಯ ರೂಮಿಗೆ ಹೋಗುತ್ತಾಳೆ. ಅಜ್ಜಿಯ ಬಟ್ಟೆಯನ್ನೆಲ್ಲ ಮುಟ್ಟುತ್ತಾ ಕಣ್ಣೀರು ಹಾಕುತ್ತಾಳೆ. ಹಾಗೆ ಪ್ರತಿಯೊಂದನ್ನು ನೋಡುತ್ತಾ ಅಜ್ಜಿಯ ನೆನಪನ್ನು ಮೆಲುಕು ಹಾಕುತ್ತಿದ್ದವಳಿಗೆ ಅಲ್ಲೇ ಅವರ ಟೇಬಲ್ ಮೇಲೆ ಒಂದು ಫೈಲ್ ಕಾಣಿಸುತ್ತೆ. ಅದರ ಹತ್ತಿರ ಹೋಗಿ ಇದೇನಿದು ಎಂದು ನೋಡಿದಾಗ ಅಂದು ಹಾಸ್ಪಿಟಲ್ನಲ್ಲಿ ಗೌರಮ್ಮನವರ ಕೈಯಲ್ಲಿ ಸಹಿ ಹಾಕಿಸಿಕೊಂಡಂತಹ ಪೇಪರ್ಸ್ ಇರುತ್ತೆ. ಅಂದು ಗೌರಮ್ಮನವರು ಅದನ್ನು ಹಾಸ್ಪಿಟಲ್ನಿಂದ ಅದನ್ನು ಯಾವುದಕ್ಕೂ ಇರಲಿ ಎಂದು ತೆಗೆದುಕೊಂಡು ಬಂದಿದ್ದರು. ಜೊತೆಗೆ ಅವರು ಮತ್ತೆ ಹಾಸ್ಪಿಟಲ್ಗೆ ಹೋಗುವ ದಿನ ಅದನ್ನು ಮರೆತು ಹೋಗಿದ್ದರು. ಅದರಲ್ಲಿ ಅವರ ಸಾವಿಗೆ ಏನು ಕಾರಣ ಎಂದು ಪೂರ್ತಿ ಇತ್ತು. ಅದನ್ನು ಪೂರ್ತಿಯಾಗಿ ಓದಿದ ಆರಾಧ್ಯಳ ಮುಖದಲ್ಲಿ ಕೋಪ ಸ್ಪಷ್ಟವಾಗಿ ಕಾಣುತ್ತಿದೆ. ಅವರನ್ನು ಮಾತ್ರ ನಾನು ಸುಮ್ಮನೆ ಬಿಡುವುದಿಲ್ಲ. ನನ್ನ ಅಜ್ಜಿಗೆ ಮೋಸ ಮಾಡಿ ನನ್ನಿಂದ ಅವರನ್ನು ದೂರ ಮಾಡಿದರು. ನಮ್ಮ ಅಜ್ಜಿಗೆ ಮಾಡಿದ ತರಹ ಇನ್ನು ಎಷ್ಟು ಜನಕ್ಕೆ ಮೋಸ ಮಾಡಿರಲ್ಲ ಇವರು. ಇವರಿಗೆಲ್ಲ ಸರಿಯಾದ ಶಿಕ್ಷೆ ಕೊಡಿಸಲೇಬೇಕು. ಇವರನ್ನೆಲ್ಲ ಸುಮ್ಮನೆ ಬಿಡಬಾರದು ಎಂದು ಆ ರೂಮಿನಿಂದ ಹೊರಗಡೆ ಬಂದಾಗ ಅವಳ ಮನಸ್ಸು ಅವಳನ್ನೇ ತಡೆಯುತ್ತೆ. ಇವಾಗ ನೀನು ಹೋದ ತಕ್ಷಣ ನಿನಗೆ ನ್ಯಾಯ ಸಿಗುತ್ತೆ ಅಂದುಕೊಂಡಿದ್ದೀಯಾ ಎಂದು ಅವಳ ಮನಸ್ಸು ಅವಳಿಗೆ ಕೇಳಿದಾಗ ಆರಾಧ್ಯ, ಯಾಕೆ ಸಿಗಲ್ಲ, ಸಿಗಲೇಬೇಕು. ಈ ಪೇಪರ್ಸ್ ಎಲ್ಲ ತೋರಿಸಿ ನಾನು ಅವರಿಗೆ ಶಿಕ್ಷೆ ಕೊಡಿಸುತ್ತೀನಿ. ಅದಕ್ಕೆ ಅವಳ ಮನಸ್ಸು ಪ್ರತ್ಯುತ್ತರವಾಗಿ, ಅವರೆಲ್ಲ ಇಂತಹ ಕೆಲಸಗಳನ್ನು ಮತ್ತು ಬಡವರಿಗೆ ಸಾಕಷ್ಟು ಅನ್ಯಾಯ ಮಾಡಿ ಮಾಡಿರುವವರು. ಅವರಿಗೆ ನೀನು ಯಾವ ಲೆಕ್ಕನೂ ಇರುವುದಿಲ್ಲ. ದುಡ್ಡಿಂದ ಎಲ್ಲರನ್ನೂ ಎಲ್ಲವುದನ್ನು ಕೊಂಡುಕೊಂಡಿರುತ್ತಾರೆ. ಅವರಿಗೆ ಎಲ್ಲರ ಸಪೋರ್ಟ್ ಇರುತ್ತೆ. ಇವಾಗ ನೀನು ಹೋಗಿ ನ್ಯಾಯ ಕೇಳಿದ ತಕ್ಷಣ ನಿನಗೆ ಸಿಗಲ್ಲ. ಆರಾಧ್ಯ, ಅದಕ್ಕೆ ನಾನು ನ್ಯಾಯ ಕೇಳಬಾರದಾ? ಇದನ್ನು ಇಲ್ಲಿಗೆ ಬಿಟ್ಟು ಅಜ್ಜಿ ಸಾವಿಗೆ ನ್ಯಾಯ ಕೊಡಿಸುವುದಕ್ಕೆ ಆಗಲಿಲ್ಲವಲ್ಲ ಅಂತ ಜೀವನ ಪೂರ್ತಿ ನಾನು ಕೊರಗಬೇಕಾ? ನಿನ್ನನ್ನು ಕೊರಗು ಅಂತ ಹೇಳಿದವರು ಯಾರು? ಮುಳ್ಳನ್ನು ಮುಳ್ಳಿನಿಂದ ತೆಗಿಬೇಕು. ಅವಳ ಮನಸ್ಸು ಅವಳಿಗೆ ಉಪಾಯ ಸೂಚಿಸಿದಾಗ ಅಂದರೆ ಎಂದು ಮತ್ತೆ ಯೋಚನೆ ಮಾಡುವಾಗ, ಮತ್ತೆ ಅಂದರೆ ಅವರು ಯಾವ ರೀತಿ ಒಬ್ಬರ ಪ್ರಾಣ ಉಳಿಸೋ ಡಾಕ್ಟರ್ ಆಗಿ ಜನರ ಪ್ರಾಣ ತೆಗಿತಾ ಇದ್ದಾರೋ ಹಾಗೆ ನೀನು ಕೂಡ ಒಬ್ಬ ಫೇಮಸ್ ಡಾಕ್ಟರ್ ಆಗಲೇಬೇಕು. ಜೊತೆಗೆ ಆ ಪೇಪರ್ಸ್ ಜೊತೆಗೆ ಇನ್ನೂ ಸ್ವಲ್ಪ ಸಾಕ್ಷಿ ಹುಡುಕಿ ಅವರು ಯಾವುದೇ ಕಾರಣಕ್ಕೂ ತಪ್ಪಿಸಿಕೊಳ್ಳದೆ ಇರೋ ಥರ ಲಾಕ್ ಮಾಡಬೇಕು. ಯಾವ ದುಡ್ಡಿಗೋಸ್ಕರ ಇಂತಹ ನೀಚ ಕೆಲಸ ಮಾಡುತ್ತಿದ್ದಾರೋ ನೀನು ಅದೇ ದುಡ್ಡಿನಿಂದ ಅವರಿಗೆ ಶಿಕ್ಷೆ ಕೊಡಿಸಬೇಕು ಎಂದು ಹೇಳಿದಾಗ ಅವಳಿಗೂ ಅದೇ ಸರಿ ಅನಿಸುತ್ತೆ. ಜೊತೆಗೆ ನಾನು ಇಲ್ಲೇ ಇದ್ದರೆ ಅಜ್ಜಿ ನೆನಪು ಜಾಸ್ತಿಯಾಗಿ ನಾನು ಅವರ ಸಾವಿಗೆ ನ್ಯಾಯ ಒದಗಿಸಲು ಸಾಧ್ಯವಾಗುವುದಿಲ್ಲ ಎಂದುಕೊಂಡು ಮನಸ್ಸಿನಲ್ಲೇ ಒಂದು ತೀರ್ಮಾನ ಮಾಡುತ್ತಾಳೆ. ಅದರ ಜೊತೆಗೆ ಅವಳ ಕಣ್ಮುಂದೆ ಬರುವುದು ಸಿದ್ಧಾರ್ಥ್ ಮುಖ. ಆದರೆ ಅವಳು ಅದನ್ನು ನಿರ್ಲಕ್ಷಿಸಿ ನನ್ನ ಗುರಿನೇ ಸದ್ಯಕ್ಕೆ ನನಗೆ ಮುಖ್ಯ ಎಂದುಕೊಂಡು ಆ ಪೇಪರ್ಸ್ ಒಂದು ಬ್ಯಾಗ್ಗೆ ಹಾಕಿ ಅವಳು ಬಟ್ಟೆನೆಲ್ಲ ಪ್ಯಾಕ್ ಮಾಡಿಕೊಂಡು ರೆಡಿ ಆಗುತ್ತಾಳೆ. ಆದರೆ ಆರಾಧ್ಯ ಇದನ್ನು ಸಿದ್ಧಾರ್ಥ್ಗೆ ತೋರಿಸಿದರೆ ಅವಳ ಕೆಲಸ ತುಂಬ ಸುಲಭವಾಗಿ ಆಗುತ್ತಿತ್ತು. ಸಿದ್ಧಾರ್ಥ್ ಊಟದ ಪಾರ್ಸಲ್ ರೆಡಿ ಆದಾಗ ಅದನ್ನು ತೆಗೆದುಕೊಂಡು ಇನ್ನೇನು ಅಲ್ಲಿಂದ ಹೋಗಬೇಕು ಅನ್ನುವಾಗ ಅವನನ್ನು ಯಾರೋ ಕರೆದಂತಾಗುತ್ತದೆ. ಯಾರು ಎಂದು ಹಿಂದೆ ತಿರುಗಿ ನೋಡಿದಾಗ ಅಲ್ಲಿ ರಾಹುಲ್ ನಿಂತಿರ್ತಾನೆ. ಜೊತೆಗೆ ಅವನ ಫ್ರೆಂಡ್ ಕೂಡ ಇರುತ್ತಾನೆ. ಅವನನ್ನು ಅಲ್ಲಿ ನೋಡಿ ಸಿದ್ಧಾರ್ಥ್ಗೆ ಇವನು ಯಾಕೆ ನನ್ನನ್ನು ಕರೆದ ಎಂದು ನೋಡುತ್ತಿರುವಾಗ ರಾಹುಲ್ ಅವನ ಹತ್ತಿರ ಬಂದು, ಹಲೋ ಸರ್, ನಾನು ಯಾರು ಅಂತ ಗೊತ್ತಾಯಿತಾ? ನಾನು ಆರಾಧ್ಯ ಫ್ರೆಂಡ್ ರಾಹುಲ್ ಎಂದು ಹೇಳುವಾಗ ಸಿದ್ಧಾರ್ಥ್ ಮನಸ್ಸಿನಲ್ಲಿ ನಿನ್ನನ್ನು ಮರೆಯೋಕ್ಕಾಗುತ್ತಾ ಅಂದುಕೊಂಡು, ಹಲೋ ಹೇಳಿ, ಗೊತ್ತಾಯಿತು, ಏನು ಸಮಾಚಾರ? ರಾಹುಲ್, ಅದು ಸರ್, ನಾನು ನಿಮ್ಮ ಜೊತೆ ಸ್ವಲ್ಪ ಮಾತಾಡಬೇಕಿತ್ತು, ಹೊರಗಡೆ ಹೋಗೋಣ ಬನ್ನಿ ಎಂದು ಕರೆದಾಗ ಸಿದ್ಧಾರ್ಥ್ ಇವನು ನನ್ನ ಜೊತೆ ಏನು ಮಾತಾಡ್ತಾನೆ ಹೇಳಿಕೊಂಡೇ ಅವನ ಜೊತೆ ಹೊರಗಡೆ ಬರುತ್ತಾನೆ. ಬಂದು, ಹ್ಞೂ ಹೇಳಿ, ಇವಾಗ ಏನು ವಿಷಯ? ರಾಹುಲ್, ಅದು ಸರ್, ನಿಮಗೆ ಆರಾಧ್ಯ ವಿಷಯ ಗೊತ್ತಾಯಿತಾ? ಸಿದ್ಧಾರ್ಥ್ ಅವನು ಆರಾಧ್ಯ ವಿಷಯ ಅಂದಾಗ ಆರಾಧ್ಯ ಅಜ್ಜಿ ಸತ್ತಿರುವ ಬಗ್ಗೆ ಎಂದುಕೊಂಡು, ಹ್ಞೂ ಗೊತ್ತಾಯಿತು, ಯಾಕೆ? ರಾಹುಲ್ ಶಾಕ್ನಲ್ಲಿ, ಏನು ಗೊತ್ತಾ? ಆದರೂ ನೀವು ಯಾಕೆ ಬರಲಿಲ್ಲ ಸರ್? ಸಿದ್ಧಾರ್ಥ್ ಕನ್ಫ್ಯೂಸ್ ಆಗಿ, ಬರಬೇಕಿತ್ತಾ? ಎಲ್ಲಿಗೆ? ನಾನು ಅಲ್ಲೇ ಇದ್ನಲ್ಲ ಎಲ್ಲ ಕೆಲಸ ಮುಗಿಯೋವರೆಗೂ, ಇವಾಗ ಅವರಿಗೆ ಊಟ ತೆಗೆದುಕೊಂಡು ಹೋಗಲು ಬಂದೆ. ಮತ್ತೆ ರಾಹುಲ್, ಏನು ಅಂಥ ಕೆಲಸಕ್ಕೆ ನಿಮ್ಮ ಸಪೋರ್ಟ್ ಕೂಡ ಇದೆಯಾ? ಯಾಕೆ ಸರ್, ಆರಾಧ್ಯ ಜೊತೆ ಚೆನ್ನಾಗೇ ಇದ್ದು ಈ ಥರ ಕೆಲಸಕ್ಕೆ ಸಪೋರ್ಟ್ ಮಾಡಿದ್ದೀರಲ್ಲ, ನಮ್ಮ ಆರಾಧ್ಯ ನಿಮಗೆ ಏನು ಮೋಸ ಮಾಡಿದ್ದಳು ಸರ್? ಅವಳಿಗೆ ಯಾಕೆ ಈ ಥರ ಮಾಡಿದ್ರಿ ನೀವೆಲ್ಲರೂ? ನಿಮಗೆ ಮನುಷ್ಯತ್ವ ಅನ್ನೋದೇ ಇಲ್ವಾ? ಹೋಗಿ ಹೋಗಿ ನಿಮ್ಮ ಜೊತೆ ಮಾತಾಡೋಣ ಅಂತ ಬಂದ್ನಲ್ಲ, ನನಗೆ ಬುದ್ಧಿ ಇಲ್ಲ, ಸ್ವಲ್ಪ ಯಾಮಾರಿದ್ದರೂ ಆರಾಧ್ಯ ಲೈಫ್ ಲಾಂಗ್ ಜೈಲಿನಲ್ಲೇ ಇರಬೇಕಿತ್ತು. ಎಂಥ ಜನ ನೀವು? ನಡೆಯೋ ರಕ್ಷಕ್, ಹೋಗೋಣ. ಈ ದೊಡ್ಡವರೇ ಇಷ್ಟು ಸ್ವಲ್ಪನೂ ಮನುಷ್ಯತ್ವ ಇಲ್ಲದೆ ಇರುವವರು. ಇನ್ಯಾವತ್ತೂ ಇವರ ಮುಖ ನೋಡೋದಕ್ಕೆ ಇಷ್ಟಪಡಲ್ಲ ನಾನು. ಬಾರೋ ಹೋಗೋಣ ಎಂದು ಅವನನ್ನು ಕರೆದುಕೊಂಡು ಮುಂದೆ ಹೋಗುತ್ತಾನೆ. ಸಿದ್ಧಾರ್ಥ್ಗೆ ಮೊದಮೊದಲು ಅವನ ಮಾತುಗಳನ್ನು ಕೇಳಿ ಅದರಲ್ಲಿ ತಲೆಬುಡ ಅರ್ಥ ಆಗದೆ ಯೋಚಿಸುತ್ತಿರುವಾಗ ಅವನು ಯಾವಾಗ ಆರಾಧ್ಯ ಜೈಲಿನಲ್ಲಿ ಇರಬೇಕಾಗಿತ್ತು ಎಂದು ಹೇಳಿದ್ದಾನೋ ಆವಾಗ ಸಿದ್ಧಾರ್ಥ್ಗೆ ಇಲ್ಲಿ ಬೇರೆ ಏನೋ ನಡೆದಿದೆ ಎಂದು ಅರ್ಥ ಮಾಡಿಕೊಂಡು ತಕ್ಷಣ ಸಿದ್ಧಾರ್ಥ್ ರಾಹುಲ್ ಹಿಂದೆ ಹೋಗಿ ಅವನ ಕೈ ಹಿಡಿದು ನಿಲ್ಲಿಸಿ, ಅದು ಏನು ಅಂತ ಸರಿಯಾಗಿ ಹೇಳು, ನನಗೆ ಏನೂ ಅರ್ಥ ಆಗಲಿಲ್ಲ, ಆರಾಧ್ಯ ಯಾಕೆ ಜೈಲಿನಲ್ಲಿ ಇರಬೇಕಿತ್ತು ಎಂದು ಕೇಳಿದಾಗ ರಾಹುಲ್, ಇಷ್ಟೊತ್ತವರೆಗೂ ನೀವೇ ಹೇಳಿದ್ದೀರಲ್ಲ ಅಲ್ಲೇ ನಾನು ಇದ್ದೆ ಅಂತ, ಯಾಕೆ ಇವಾಗ ಗೊತ್ತಿಲ್ಲದೆ ಇರೋರ ಥರ ಬಂದು ಕೇಳುತ್ತಿದ್ದೀರಾ ಎಂದು ಅವನು ಮತ್ತೆ ಪ್ರಶ್ನೆ ಮಾಡಿದಾಗ ಸಿದ್ಧಾರ್ಥ್, ಅಯ್ಯೋ ನೀವು ಆರಾಧ್ಯ ಅಜ್ಜಿ ಸತ್ತಿರೋ ಬಗ್ಗೆ ಕೇಳುತ್ತಿದ್ದೀರಾ ಅಂತ ತಿಳಿದುಕೊಂಡು ನಾನು ಹಾಗೆ ಹೇಳಿದ್ದು ಅಂದಾಗ ರಾಹುಲ್ ಮತ್ತು ರಕ್ಷಕ್ ಇಬ್ಬರು, ಏನು ಆರಾಧ್ಯ ಅಜ್ಜಿ ಸತ್ತೋದರ? ಯಾವಾಗ? ಹೇಗೆ? ಕತೆ ಮುಂದುವರಿಯುತ್ತದೆ. ಧನ್ಯವಾದಗಳು. ಕತೆ ಇಷ್ಟವಾದಲ್ಲಿ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡಿ.